ಎಲ್ರಿಗೂ ನಮಸ್ಕಾರ, SPARDHA SUMA YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ವಿಕಾಸದ ಹಂತಗಳು, stages of development. Elizabeth B Hurlock ರವರು ವ್ಯಕ್ತಿಯ ಸಂಪೂರ್ಣ ವಿಕಾಸವನ್ನ ಹತ್ತು ಹಂತಗಳಾಗಿ ವಿಭಾಗ ಮಾಡಿದ್ದಾರೆ. ಸೊ ಆ ಹತ್ತು ಹಂತಗಳು ಯಾವ್ಯಾವು ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಕಾಸದ ಹಂತಗಳು, stages of development. Elizabeth B Hurlock ರವರು ವ್ಯಕ್ತಿಯ ಸಂಪೂರ್ಣ ವಿಕಾಸವನ್ನ ಹತ್ತು ಹಂತಗಳಾಗಿ ವಿಭಾಗ ಮಾಡಿದ್ದಾರೆ. ಸೊ ಅವುಗಳು ಯಾವ್ಯಾವು ಅಂತ ಹೇಳಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಪ್ರಸವ ಪೂರ್ವ ಹಂತ. ಈ ಪ್ರಸವ ಪೂರ್ವ ಹಂತ ಅಂತ ಹೇಳಿದ್ರೆ ಭ್ರೂಣ ವ್ಯವಸ್ಥೆಯಿಂದ ಒಂಬತ್ತು ತಿಂಗಳು ಏನಿದೆ ಅಂದ್ರೆ ಜನನದವರೆಗೆ ಈ ಒಂದು ಹಂತವನ್ನ ಪ್ರಸವ ಪೂರ್ವ ಅಂತ ಹೇಳಿ ಕರಿತೀವಿ. ಎರಡನೇದಾಗಿ ಶೈಶವ ವ್ಯವಸ್ಥೆ ಅಂದ್ರೆ ಜನನದಿಂದ ಎರಡು ವಾರಗಳವರೆಗೆ ಇರುವಂತಹ ಅವಧಿಯನ್ನ ಶೈಶವ ವ್ಯವಸ್ಥೆ ಅಂತ ಹೇಳಿ ಕರೀತಾರೆ. ಹಾಗೆ ಹಸುಳೆತನ, ಹಸುಳೆತನ ಅಂತ ಹೇಳಿದ್ರೆ ಎರಡನೇ ವಾರದಿಂದ ಎರಡು ವರ್ಷಗಳವರೆಗಿನ ಆ ಕಾಲಾವಧಿಯನ್ನ ಹಸುಳೆತನ ಅಂತ ಹೇಳಿ ಆ ವಿಭಾಗ ಮಾಡಿದ್ದಾರೆ. ಇನ್ನು ಬಾಲ್ಯ ವ್ಯವಸ್ಥೆ, ಈ ಬಾಲ್ಯ ವ್ಯವಸ್ಥೆಯನ್ನ ಎರಡು ಭಾಗಗಳಾಗಿ ಮಾಡಿದ್ದಾರೆ. ಒಂದು ಪೂರ್ವ ಬಾಲ್ಯ, ಮತ್ತೊಂದು ಉತ್ತರ ಬಾಲ್ಯ. ಈ ಪೂರ್ವ ಬಾಲ್ಯ ಅನ್ನೋದು ಎರಡರಿಂದ ಆರು ವರ್ಷಗಳವರೆಗಿನ ಅವಧಿಯಾಗುತ್ತೆ. ಈ ಉತ್ತರ ಬಾಲ್ಯ ಅಂತ ಅನ್ನೋದು ಆರರಿಂದ ಹನ್ನೆರಡು ವರ್ಷಗಳವರೆಗೆ ಆ ಈ ಒಂದು ಅವಧಿಯನ್ನ ಒಟ್ಟು ಉತ್ತರ ಬಾಲ್ಯ ಅಂತ ಹೇಳ್ತೀವಿ. ಇದಿಷ್ಟು ಕೂಡ ಬಾಲ್ಯ ವ್ಯವಸ್ಥೆಗೆ ಬರುವಂಥದ್ದು. ಇನ್ನು ನೆಕ್ಸ್ಟ್ ಲೈಂಗಿಕ ಪರಿಪಕ್ವತೆಯ ಕಾಲ ಹನ್ನೆರಡರಿಂದ ಹದಿಮೂರು ಅಥವಾ ಹದಿನಾಲ್ಕು ವರ್ಷಗಳು ಏನಿದೆ ಆ ಈ ಒಂದು ಕಾಲಾವಧಿಯನ್ನ ಲೈಂಗಿಕ ಪರಿಪಕ್ವತೆಯ ಕಾಲ ಅಂತ ಹೇಳಿ ಕರಿತೀವಿ. ಇನ್ನು ತಾರುಣ್ಯ ವ್ಯವಸ್ಥೆ, ತಾರುಣ್ಯ ವ್ಯವಸ್ಥೆ ಇದು ಹದಿನಾಲ್ಕರಿಂದ ಹದಿನೆಂಟು ವರ್ಷಗಳು ಏನಿದೆ ಈ ಒಂದು ಕಾಲಾವಧಿಯನ್ನ ತಾರುಣ್ಯ ವ್ಯವಸ್ಥೆ ಅಂತ ಹೇಳಿ ಕರಿತೀವಿ. ಇನ್ನು ವಯಸ್ಕತನ ಅಥವಾ ಪ್ರೌಢಾವ್ಯವಸ್ಥೆ ಅಂತ ಹೇಳಿದ್ರೆ ಹದಿನೆಂಟರಿಂದ ನಲವತ್ತು ವರ್ಷಗಳು ಏನಿದೆ ಇದನ್ನ ವಯಸ್ಕತನ ಅಂತ ಹೇಳಿ ಕರೆದಿದ್ದಾರೆ. ಇನ್ನ ಮಧ್ಯ ವಯಸ್ಸು, ಮಧ್ಯ ವಯಸ್ಸು ಅಂದ್ರೆ ನಲವತ್ತರಿಂದ ಅರವತ್ತು ವರ್ಷಗಳು, ಇದನ್ನ ಮಧ್ಯ ವಯಸ್ಸು ಅಂತ ಹೇಳಿದ್ದಾರೆ. ಇನ್ನು ಕೊನೆಯದಾಗಿ ವೃದ್ಧಾಪ್ಯ ಅಂದ್ರೆ ಅರವತ್ತರಿಂದ ಕೊನೆಯವರೆಗೆ ಅಂದ್ರೆ ಸಾವಿನವರೆಗೆ ಅದನ್ನ ವೃದ್ಧಾಪ್ಯ ಅಂತ ಹೇಳಿ ಕರೆದಿದ್ದಾರೆ. ಪರೀಕ್ಷಾ ದೃಷ್ಟಿಯಿಂದ ಎರಡು ಹಂತಗಳು ತುಂಬಾ ಪ್ರಮುಖವಾದ ಹಂತಗಳಾಗಿರುತ್ತೆ. ಅದು ಬಾಲ್ಯ ವ್ಯವಸ್ಥೆ ಹಾಗೆ ಕಿಶೋರ ವ್ಯವಸ್ಥೆ. ಈ ಬಾಲ್ಯ ವ್ಯವಸ್ಥೆ ಹಾಗೂ ಕಿಶೋರ ವ್ಯವಸ್ಥೆಯಲ್ಲಿ ಕಂಡುಬರುವಂತಹ ವಿವಿಧ ವಿಕಾಸಾತ್ಮಕ ಬದಲಾವಣೆಗಳನ್ನು ನೋಡ್ತಾ ಹೋಗೋಣ. Important developmental changes during the childhood and adolescence. ಮೊದಲಿಗೆ ಬಾಲ್ಯ ವ್ಯವಸ್ಥೆ, ಚೈಲ್ಡ್ಹುಡ್ ಆರರಿಂದ ಹನ್ನೆರಡು ವರ್ಷಗಳೇನಿದೆ ಇದನ್ನು ನಾವು ಬಾಲ್ಯ ವ್ಯವಸ್ಥೆ ಅಂತ ಹೇಳಿ ಕರಿತೀವಿ. ಸೊ ಈ ಹಂತದಲ್ಲಿ ಏನೆಲ್ಲ ವಿಕಾಸಾತ್ಮಕ ಬದಲಾವಣೆಗಳಾಗ್ತವೆ ಅಂದ್ರೆ ಈ ಹಂತದಲ್ಲಿ ಮಗು ಶಾಲೆಗೆ ಹೋಗಲು ಪ್ರಾರಂಭ ಮಾಡುತ್ತೆ. ಹಾಗೆ ಶಾಲೆಯಲ್ಲಿ ಔಪಚಾರಿಕವಾಗಿ ಕಲಿಯಲು ಸಮರ್ಥನಿರ್ತಾನೆ ಮತ್ತು ಮಗುವಿನ ನಿಜವಾದ ಸಾಮಾಜೀಕರಣ ಈ ಹಂತದಿಂದ ಪ್ರಾರಂಭವಾಗ್ತಾ ಹೋಗುತ್ತೆ. ಹಾಗೆ ದೈಹಿಕ ವಿಕಾಸ, ಫಿಸಿಕಲ್ ಡೆವಲಪ್ಮೆಂಟ್. ದೈಹಿಕ ವಿಕಾಸವು ನಿಧಾನಗತಿಯಲ್ಲಿ ಹಾಗೂ ಏಕರೂಪವಾಗಿ ಸಾಗುತ್ತೆ. ವಾರ್ಷಿಕವಾಗಿ ಸರಾಸರಿ ಎರಡರಿಂದ ಮೂರು ಅಂಗುಲ ಎತ್ತರ ಬೆಳೀತಾ ಹೋಗ್ತಾನೆ. ಇನ್ನು ವಾರ್ಷಿಕವಾಗಿ ಸರಾಸರಿ ಎರಡರಿಂದ ಮೂರು ಕಿಲೋ ತೂಕ ಹೆಚ್ಚಾಗ್ತಾ ಹೋಗುತ್ತೆ. ಬಾಲಕಿಯರ ಸರಾಸರಿ ಎತ್ತರ ಏಯ್ಟಿ ಫೈವ್ ಪಾಯಿಂಟ್ ಅಂಗುಲ ಹಾಗೂ ಬಾಲಕರ ಸರಾಸರಿ ಎತ್ತರ ಫಿಫ್ಟಿ ಸೆವೆನ್ರಿಂದ ಫಿಫ್ಟಿ ಏಯ್ಟ್ ಅಂಗುಲ ಇರೋದು ಕಂಡು ಬರ್ತಾ ಹೋಗುತ್ತೆ. ಹಾಗೆ ಈ ಹಂತದಲ್ಲಿ ಹಾಲು ಹಲ್ಲುಗಳು ಉದುರಿ ಶಾಶ್ವತವಾದ ಹಲ್ಲುಗಳು ಬರ್ತವೆ. ಒಟ್ಟಾರೆ ಈ ಹಂತದಲ್ಲಿ ಭೌತಿಕ ವಿಕಾಸವು ಬಾಲಕರಿಗಿಂತ ಬಾಲಕಿಯರಲ್ಲಿ ಅತ್ಯಂತ ವೇಗವಾಗಿ ಸಾಗ್ತಾ ಹೋಗುತ್ತೆ. ನೆಕ್ಸ್ಟ್ ಬೌದ್ಧಿಕ ವಿಕಾಸ, ಇಂಟೆಲೆಕ್ಚುಯಲ್ ಡೆವಲಪ್ಮೆಂಟ್. ಇಲ್ಲಿ ಪ್ರಾಕೃತಿಕ ನಿಯಮಗಳ ಪರಿಕಲ್ಪನೆ ಬೆಳೆಯುತ್ತೆ. ಹಾಗೆ ಭಾಷಾ ವಿಕಾಸ ಅನ್ನೋದು ವೇಗವಾಗಿ ಸಾಗ್ತಾ ಹೋಗುತ್ತೆ. ಹಾಗೆ ಜ್ಞಾನವು ಹೆಚ್ಚಾಗ್ತಾ ಹೋಗುತ್ತೆ ಮತ್ತು ಕಾರ್ಯಾತ್ಮಕ ಪದ ಸಂಪತ್ತು ಹೆಚ್ಚಾಗ್ತಾ ಹೋಗುತ್ತೆ. ತಾರ್ಕಿಕ ಆಲೋಚನಾ ಸಾಮರ್ಥ್ಯ ನಿಧಾನವಾಗಿ ವಿಕಸಿಸುತ್ತೆ. ಹಾಗೆ ಗಣಿತದ ಮೂಲ ಪ್ರಕ್ರಿಯೆಗಳ ಕಲಿಕೆ ಈ ಒಂದು ಹಂತದಲ್ಲಿ ಉಂಟಾಗ್ತಾ ಹೋಗುತ್ತೆ ಮತ್ತು ವೈಜ್ಞಾನಿಕ ಸಂಶೋಧನೆ ಹಾಗೂ ಅನ್ವೇಷಣೆಗಳ ಬಗ್ಗೆ ಆಸಕ್ತಿ ಮೂಡುತ್ತೆ. ನೆಕ್ಸ್ಟ್ ಸೃಜನಾತ್ಮಕ ಹಾಗೂ ಕಲ್ಪನಾತ್ಮಕ ವಿಚಾರಗಳು ವಿಕಾಸ ಹೊಂದುವವು. ಈ ಹಂತದ ಕೊನೆಯಲ್ಲಿ ಕೆಲವು ಮೂಲಭೂತವಾದ ಸಾಮಾನ್ಯೀಕರಣಗಳು ಅರ್ಥವಾಗುವವು. ಹಾಗೆ ಸಮಸ್ಯೆಗಳ ವಿಶ್ಲೇಷಣೆ ಸಾಧ್ಯವಾಗ್ತಾ ಹೋಗುತ್ತೆ. ನೆಕ್ಸ್ಟ್ ಸಾಮಾಜಿಕ ವಿಕಾಸ, ಸೋಷಿಯಲ್ ಡೆವಲಪ್ಮೆಂಟ್. ಮಗು ಶಾಲೆಗೆ ಹೋಗಲು ಪ್ರಾರಂಭ ಮಾಡೋದ್ರಿಂದ ಸಾಮಾಜೀಕರಣ ಪ್ರಕ್ರಿಯೆಯು ಅತ್ಯಂತ ವೇಗವಾಗಿ ಸಾಗ್ತಾ ಹೋಗುತ್ತೆ. ಈ ಹಂತದಲ್ಲಿ ಮಕ್ಕಳು ತಮ್ಮದೇ ಆದ ಗುಂಪುಗಳನ್ನ ರಚಿಸಿಕೊಂಡು ಹೆಚ್ಚಿನ ಸಮಯವನ್ನ ಗುಂಪಿನಲ್ಲೇ ಕಳೀತಾ ಹೋಗ್ತಾರೆ. ಅಂದ್ರೆ ಗುಂಪಿನ ನಿಯಮಗಳಿಗೆ ಇವರು ಬದ್ಧರಾಗಿರ್ತಾರೆ. ನೆಕ್ಸ್ಟ್ ಸಾಮಾಜಿಕವಾಗಿ ಒಪ್ಪಿಕೊಳ್ಳುವಂತಹ ವರ್ತನೆಯನ್ನ ಕಲಿತಾ ಹೋಗ್ತಾರೆ. ಗುಂಪಿನ ಪ್ರೇರಣೆಯಿಂದ ಕೆಲವೊಮ್ಮೆ ಶಾಲೆಯ ನೀತಿ ನಿಯಮಗಳನ್ನ ಮೀರಿ ವರ್ತನೆಯನ್ನ ಮಾಡ್ತಾರೆ. ಸೂಕ್ಷ್ಮ ಮಾರ್ಗದರ್ಶನ ದೊರೆಯದಿದ್ದರೆ ಈ ಒಂದು ಸಮಯದಲ್ಲಿ ಬಾಲಾಪರಾಧಿಗಳು ಕೂಡ ಆಗಬಹುದು. ನೆಕ್ಸ್ಟ್ ಆಟ ಪಾಠಗಳು ಹಾಗೂ ಸಹಪಠ್ಯ ಚಟುವಟಿಕೆಗಳಲ್ಲಿ ಆಸಕ್ತಿಯನ್ನ ಹೊಂದ್ತಾರೆ. ಇದು ಸಾಮಾಜಿಕ ವಿಕಾಸ, ಸೋಷಿಯಲ್ ಡೆವಲಪ್ಮೆಂಟ್. ನೆಕ್ಸ್ಟ್ ಭಾವನಾತ್ಮಕ ವಿಕಾಸ, ಎಮೋಷನಲ್ ಡೆವಲಪ್ಮೆಂಟ್. ಈ ಹಂತದ ಕೊನೆಯಲ್ಲಿ ಮಗುವು ತನ್ನ ಭಾವನಾತ್ಮಕ ಪ್ರಕ್ರಿಯೆಗಳ ಮೇಲೆ ನಿಯಂತ್ರಣವನ್ನ ಸಾಧಿಸಲು ಸಮರ್ಥನಾಗ್ತಾನೆ. ತನ್ನ ಭಾವನೆಗಳನ್ನ ಮುಕ್ತವಾಗಿ ಹಂಚಿಕೊಳ್ಳೋದಿಕ್ಕೆ ಸಮರ್ಥನಾಗ್ತಾನೆ. ಈ ಹಂತದಲ್ಲಿ ವ್ಯಕ್ತವಾಗುವ ಭಾವನೆ ಅಥವಾ ಸಂವೇಗಗಳೆಂದ್ರೆ ಭಯ, ಕೋಪ, ದ್ವೇಷ, ಅಸೂಯೆ, ಕುತೂಹಲ ಹಾಗೂ ಪ್ರೀತಿಯಾಗಿರುತ್ತೆ. ಇದಿಷ್ಟು ಕೂಡ ಭಾವನಾತ್ಮಕ ವಿಕಾಸ, ಎಮೋಷನಲ್ ಡೆವಲಪ್ಮೆಂಟ್. ನೆಕ್ಸ್ಟು ನೈತಿಕ ವಿಕಾಸ, ಮಾರಲ್ ಡೆವಲಪ್ಮೆಂಟ್. ಅಂದರೆ ಗುಂಪಿನ ನೀತಿ ನಿಯಮಗಳು ಹಾಗೂ ಆದರ್ಶಗಳು ಮಗುವಿನ ನೈತಿಕತೆಯ ಮೇಲೆ ಅತ್ಯಂತ ಪ್ರಮುಖವಾದ ಪ್ರಭಾವವನ್ನು ಬೀರ್ತಾ ಹೋಗ್ತವೆ. ಬುದ್ಧಿಶಕ್ತಿಯ ವಿಕಾಸ ಆಗೋದ್ರಿಂದ ಈ ಹಂತದ ಕೊನೆಯಲ್ಲಿ ಕೆಲವು ಮಕ್ಕಳು ಸ್ವತಂತ್ರವಾಗಿ ನೈತಿಕ ನಿರ್ಧಾರಗಳನ್ನು ಕೈಗೊಳ್ತಾರೆ. ಶಿಕ್ಷೆ ಹಾಗೂ ಬಹುಮಾನಗಳು ಸಹ ಈ ಹಂತದಲ್ಲಿ ಮಕ್ಕಳ ನೈತಿಕತೆಯ ಮೇಲೆ ಪ್ರಭಾವವನ್ನು ಬೀರ್ತವೆ. ಇದಿಷ್ಟು ಕೂಡ ನೈತಿಕ ವಿಕಾಸ, ಮಾರಲ್ ಡೆವಲಪ್ಮೆಂಟ್ ಆಗಿರುತ್ತೆ.
ನೆಕ್ಸ್ಟ್ ಕಿಶೋರ ವ್ಯವಸ್ಥೆ, ಅಡೋಲಸೆನ್ಸ್. ಈ ಕಿಶೋರ ವ್ಯವಸ್ಥೆ ಅನ್ನೋದು ಹನ್ನೆರಡು ವರ್ಷದಿಂದ ಆರಂಭವಾಗ್ತಾ ಹೋಗುತ್ತೆ. ಈ ಒಂದು ಹಂತವನ್ನು ಅತ್ಯಂತ ಒತ್ತಡ ಹಾಗೂ ಮಾನಸಿಕ ಉದ್ವೇಗಗಳಿಂದ ಕೂಡಿರುವ ಹಂತ ಅಂತ ಹೇಳಿ ಕರಿತೀವಿ. ಈ ಅಡೋಲಸೆನ್ಸ್ ಎಂಬ ಪದ ಲ್ಯಾಟಿನ್ ಭಾಷೆಯ ಅಡಲೋಸ್ಕೇರ್ ಎಂಬ ಪದದಿಂದ ಬಂದಿದೆ. ಈ ಅಡೋಲಸ್ಕೇರ್ ಅಂತ ಹೇಳಿದ್ರೆ ಪರಿಪಕ್ವತೆಯೆಡೆಗೆ ಸಾಗುವುದು ಅನ್ನೋ ಅರ್ಥವನ್ನು ಕೊಡುತ್ತೆ. ಇನ್ನು ಈ ಒಂದು ಹಂತದಲ್ಲಿ ಆಗುವಂತಹ ವಿಕಾಸಾತ್ಮಕ ಬದಲಾವಣೆಗಳು ಏನೇನು ಅಂದರೆ, ಮೊದಲಿಗೆ ದೈಹಿಕ ವಿಕಾಸ, ಫಿಸಿಕಲ್ ಡೆವಲಪ್ಮೆಂಟ್. ಈ ಹಂತದಲ್ಲಿ ದೈಹಿಕ ವಿಕಾಸ ಅತ್ಯಂತ ವೇಗವಾಗಿ ಸಾಗ್ತಾ ಹೋಗುತ್ತೆ. ಈ ಹಂತದಲ್ಲಿ ಬಾಲಕರ ದೈಹಿಕ ವಿಕಾಸವು ಬಾಲಕಿಯರಿಗಿಂತ ವೇಗವಾಗಿ ಸಾಗ್ತಾ ಹೋಗುತ್ತೆ. ಬಾಲಕರ ಧ್ವನಿಯು ಗಡುಸಾಗಿ ಮಾರ್ಪಾಡಾದರೆ ಬಾಲಕಿಯರ ಧ್ವನಿಯು ಇಂಪಾಗಿ ಮಾರ್ಪಾಡ್ ಮಾರ್ಪಾಡಾಗುತ್ತೆ. ಹಾಗೆ ಈ ಹಂತದಲ್ಲಿ ಲೈಂಗಿಕ ಅಂಗಗಳು ಕಾರ್ಯಪ್ರವೃತ್ತವಾಗ್ತವೆ. ಜೀರ್ಣಾಂಗ, ರಕ್ತ ಪರಿಚಲನೆ, ಶ್ವಾಸಾಂಗ ಶ್ವಾಸಾಂಗ ವ್ಯೂಹ ಪರಿಪೂರ್ಣವಾಗಿ ವಿಕಾಸವನ್ನು ಹೊಂದ್ತಾ ಹೋಗ್ತವೆ. ಮತ್ತು ಕಂಕುಳ ಹಾಗೂ ಜನನೇಂದ್ರಿಯಗಳ ಸುತ್ತ ಗುಪ್ತ ಅನುಷಂಗಿಕ ರೋಮಗಳು ಬೆಳವಣಿಗೆ ಆಗ್ತವೆ. ಸೂಕ್ತ ಮಾಹಿತಿಯ ಕೊರತೆ ಹಾಗೂ ಕುತೂಹಲದಿಂದ ಈ ಹಂತದ ಮಕ್ಕಳಲ್ಲಿ ತಮ್ಮ ದೈಹಿಕ ವಿಕಾಸ ಅಥವಾ ಬೆಳವಣಿಗೆ ಏನಾಗುತ್ತೆ, ಮಾನಸಿಕ ಪ್ರಕ್ರಿಯೆ ಮೇಲೂ ಕೂಡ ಪ್ರಭಾವವನ್ನು ಬೀರ್ತಾ ಹೋಗುತ್ತೆ. ಹಾಗೆ ಭಿನ್ನ ಅಥವಾ ವಿರುದ್ಧ ಲಿಂಗಗಳ ಬಗ್ಗೆ ಏನಾಗುತ್ತೆ, ಆಸಕ್ತಿಯನ್ನು ವಹಿಸ್ತಾರೆ. ಇದಿಷ್ಟು ಕೂಡ ದೈಹಿಕ ವಿಕಾಸ, ಫಿಸಿಕಲ್ ಡೆವಲಪ್ಮೆಂಟ್. ಇನ್ನು ಬೌದ್ಧಿಕ ಅಥವಾ ಜ್ಞಾನಾತ್ಮಕ ವಿಕಾಸ, ಇಂಟೆಲೆಕ್ಚುಯಲ್ ಡೆವಲಪ್ಮೆಂಟ್. ಈ ಒಂದು ಹಂತದಲ್ಲಿ ಬೌದ್ಧಿಕ ವಿಕಾಸವು ಪರಿಪೂರ್ಣತೆಯನ್ನು ಪಡೆದು ಈ ಹಂತದ ಕೊನೆಯಲ್ಲಿ ಏನಾಗುತ್ತೆ, ನಿಂತು ಹೋಗುತ್ತೆ. ಉದಾಹರಣೆಗಳು ಹಾಗೂ ನಿದರ್ಶನಗಳ ಆಧಾರದಿಂದ ಸಾಮಾನ್ಯೀಕರಿಸಲು ಸಮರ್ಥನಾಗ್ತಾ ಹೋಗ್ತಾನೆ. ಗ್ರಹಿಕೆ ಸ್ಪಷ್ಟ ಹಾಗೂ ನಿಖರವಾಗಿರುತ್ತೆ. ಪದಸಂಪತ್ತು ಹಾಗೂ ಸ್ಮೃತಿ ಅಂದರೆ ನೆನಪು ವಿಸ್ತಾರಗೊಳ್ತಾ ಹೋಗುತ್ತೆ. ಅಮೂರ್ತ ಆಲೋಚನಾ ಸಾಮರ್ಥ್ಯ ಏನಾಗುತ್ತೆ, ಬೆಳವಣಿಗೆಯಾಗುತ್ತೆ. ವೈಯಕ್ತಿಕ, ಸಾಮಾಜಿಕ, ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ವಿಷಯಗಳ ಬಗ್ಗೆ ಚರ್ಚೆ ಬಲ್ಲವರಾಗ್ತಾರೆ. ಬೇರೆಯವರೊಂದಿಗೆ ಸಮರ್ಪಕವಾಗಿ ವ್ಯವಹರಿಸಬಲ್ಲವರಾಗಿರ್ತಾರೆ. ಮನೆಯಲ್ಲಿ, ಶಾಲೆಯಲ್ಲಿ ಹಾಗೂ ಸಮಾಜದಲ್ಲಿ ತನ್ನ ಸ್ಥಾನವನ್ನು ಗುರುತಿಸ್ಕೊಳ್ತಾ ಹೋಗ್ತಾರೆ.
ಸ್ವತಂತ್ರ ನಿರ್ಧಾರ ಕೈಗೊಳ್ತಾರೆ, ಹಾಗೆ ಅದಕ್ಕೆ ತಾರ್ಕಿಕ ಸಮರ್ಥನೆಯನ್ನು ಕೂಡ ಈ ಹಂತದಲ್ಲಿ ನೀಡ್ತಾರೆ. ಮತ್ತು ವೈಜ್ಞಾನಿಕ ಆಲೋಚನೆ ಹಾಗೂ ಮನೋಧೋರಣೆಗಳನ್ನು ಬೆಳೆಸ್ಕೊಳ್ತಾರೆ. ಇದಿಷ್ಟು ಕೂಡ ಬೌದ್ಧಿಕ ವಿಕಾಸ, ಇಂಟೆಲೆಕ್ಚುಯಲ್ ಡೆವಲಪ್ಮೆಂಟ್.
ನೆಕ್ಸ್ಟು ಭಾವನಾತ್ಮಕ ವಿಕಾಸ, ಎಮೋಷನಲ್ ಡೆವಲಪ್ಮೆಂಟ್. ಈ ಹಂತದಲ್ಲಿ ಭಾವನಾತ್ಮಕವಾಗಿ ಹೊಂದಿಕೊಳ್ಳಲು ಕಷ್ಟಪಡ್ತಾನೆ, ಹಾಗೆ ಹಠಮಾರಿ ಸ್ವಭಾವವನ್ನು ಹೊಂದಿರ್ತಾನೆ. ತನ್ನನ್ನು ತಾನು ಗುರುತಿಸಿಕೊಳ್ಳುವಲ್ಲಿ ಕೆಲವೊಮ್ಮೆ ಅಸಮರ್ಥನಾಗ್ತಾ ಹೋಗ್ತಾನೆ. ಪೋಷಕರು, ಶಿಕ್ಷಕರು ಹಾಗೂ ಸ್ನೇಹಿತರೊಂದಿಗೆ ಭಾವನಾತ್ಮಕ ಸಂಘರ್ಷವನ್ನು ಎದುರಿಸಬೇಕಾಗತ್ತೆ. ಔದ್ಯೋಗಿಕ ಅಥವಾ ಶೈಕ್ಷಣಿಕ ಸಮಸ್ಯೆಗಳು, ಸುರಕ್ಷತೆಯ ಭಯ ಅಥವಾ ಭವಿಷ್ಯದ ಬಗೆಗೆ ಅನಿಶ್ಚಿತತೆ ಕಂಡುಬರುತ್ತೆ. ಕೌಟುಂಬಿಕ ಸಂಪ್ರದಾಯಗಳು, ನಂಬಿಕೆಗಳು, ಆದರ್ಶಗಳು, ಮೌಲ್ಯಗಳು, ಧಾರ್ಮಿಕ ವಿಚಾರಗಳೊಂದಿಗೆ ಹೊಂದಿಕೊಳ್ಳುವಾಗ ಬಿಕ್ಕಟ್ಟನ್ನು ಎದುರಿಸಬೇಕಾಗುತ್ತೆ. ಪ್ರತಿಭಟನಾ ಧೋರಣೆ, ಕೋಪ ಮುಂತಾದ ಭಾವನೆಗಳನ್ನು ಸಮರ್ಪಕವಾಗಿ ಬಳಸಿಕೊಳ್ಳಲು ಮಾರ್ಗದರ್ಶನ ಕೊರತೆ ಇದ್ದಾಗ ಆತ ಮನೋರೋಗಿ ಆಗ್ತಾನೆ. ಹಾಗೆ ಮಾದಕ ವಸ್ತುಗಳ ಅಂದರೆ ಮಾದಕ ವ್ಯಸನ, ಇದರ ಒಂದು ವ್ಯಸನಕ್ಕೂ ಕೂಡ ಒಳಗಾಗ್ತಾನೆ. ಇದಿಷ್ಟು ಕೂಡ ಭಾವನಾತ್ಮಕ ವಿಕಾಸ, ಎಮೋಷನಲ್ ಡೆವಲಪ್ಮೆಂಟ್. ಹಾಗೆ ಸಾಮಾಜಿಕ ವಿಕಾಸ, ಸೋಷಿಯಲ್ ಡೆವಲಪ್ಮೆಂಟ್. ಈ ಹಂತದಲ್ಲಿ ಕೈಗೊಳ್ಳುವಂತಹ ನಿರ್ಧಾರಗಳು ಅವನ ಗುಂಪಿನ ಪ್ರಭಾವಕ್ಕೆ ಒಳಗಾಗುತ್ತೆ. ನಿರ್ದಿಷ್ಟವಾದ ಸ್ನೇಹಿತರ ಗುಂಪನ್ನ ಈ ಹಂತದಲ್ಲಿ ರಚಿಸ್ಕೊಳ್ತಾನೆ. ನಾಯಕತ್ವದ ಗುಣಗಳು ಈ ಹಂತದಲ್ಲಿ ವಿಕಸನ ಹೊಂದ್ತಾ ಹೋಗ್ತವೆ. ಸಾಮಾಜಿಕ ಅವಶ್ಯಕತೆಗಳಿಗನುಗುಣವಾಗಿ ತನ್ನ ವರ್ತನೆಗಳನ್ನು ಬದಲಾಯಿಸಿಕೊಳ್ಳಲು ಪ್ರಯತ್ನ ಪಡ್ತಾನೆ. ಕೆಲವರು ಸಾಮಾಜಿಕವಾಗಿ ಒಪ್ಪಿಗೆ ಪಡೆದರೆ ಇನ್ನು ಕೆಲವರು ಸಮಾಜ ವಿರೋಧಿಗಳಾಗಿ ಮಾರ್ಪಾಡಾಗ್ತಾರೆ. ಸಾಮಾಜಿಕ ವರ್ತನೆಯ ಪರಿಪಕ್ವತೆಯನ್ನ ಪಡೀತಾರೆ. ಸೂಕ್ಷ್ಮ ಮಾರ್ಗದರ್ಶನ ದೊರೆಯದೆ ಹೋದರೆ ಸಮಾಜ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿ ಸಮಾಜಕ್ಕೆ ಕಂಟಕಪ್ರಾಯರಾಗ್ತಾರೆ. ಇದಿಷ್ಟು ಕೂಡ ಸಾಮಾಜಿಕ ವಿಕಾಸ, ಸೋಷಿಯಲ್ ಡೆವಲಪ್ಮೆಂಟ್. ಕೊನೆಯದಾಗಿ ನೈತಿಕ ವಿಕಾಸ, ಮಾರಲ್ ಡೆವಲಪ್ಮೆಂಟ್. ಈ ಹಂತದಲ್ಲಿ ಕೈಗೊಳ್ಳುವಂತಹ ನೈತಿಕ ನಿರ್ಧಾರಗಳು ಸ್ವತಂತ್ರವಾಗಿರ್ತವೆ. ಹಾಗೆ ಯಾವುದೇ ಅಂಶವನ್ನಾದರೂ ಸಹ ಪರಿಶೀಲಿಸದೆ ನಂತರವೇ ಒಪ್ಪಿಕೊಳ್ತಾನೆ. ಕೆಲವರು ಸಾಮಾಜಿಕ, ಧಾರ್ಮಿಕ ಹಾಗೂ ಕೌಟುಂಬಿಕ ಹಾಗೂ ಶಾಲಾ ನೈತಿಕ ನಿಯಮಗಳನ್ನು ಪ್ರತಿಭಟಿಸುವ ಮನೋಧೋರಣೆಯನ್ನ ಹೊಂದಿರ್ತಾರೆ. ಸೂಕ್ಷ್ಮ ಮಾರ್ಗದರ್ಶನದ ಕೊರತೆಯಿಂದಾಗಿ ಕೆಲವರು ಅನೈತಿಕ ಚಟುವಟಿಕೆಗಳಲ್ಲೂ ತೊಡಗುತ್ತಾರೆ. ಇದಿಷ್ಟು ಕೂಡ ನೈತಿಕ ವಿಕಾಸ, ಮಾರಲ್ ಡೆವಲಪ್ಮೆಂಟ್. ಇವೆಲ್ಲ ಯಾವ ಒಂದು ಹಂತಕ್ಕೆ ಬರುತ್ತೆ ಅಂದರೆ ಕಿಶೋರ ವ್ಯವಸ್ಥೆಯಲ್ಲಿ ಕಂಡುಬರುವಂತಹ ವಿಕಾಸಾತ್ಮಕ ಬದಲಾವಣೆಗಳಾಗಿರುತ್ತೆ.